ಎಲ್ಲರಿಗೂ ಶರಣು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ನವ್ರಿಗೆ ಅವರ ಹೆಸರಿಗೆ ಮತ್ತು ಅವರ ಮಾಡಿರುವಂಥ ಕೆಲಸದಿಂದ ಅವರು ಗಳಿಸಿರುವಂಥ ಖ್ಯಾತಿ ಏನಿದೆ, ಇದಕ್ಕೆ ಮಸಿ ಬಳಿಲೇಬೇಕು ಅನ್ನುವಂಥ ಒಂದು ಪರಿಕಲ್ಪನೆನ, ಕೆಟ್ಟ ಕಲ್ಪನೆನ ಇಟ್ಕೊಂಡು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂಥದ್ದು, ಮತ್ತು ಇಡೀ ರಾಜ್ಯದಲ್ಲಿ ಆಗ್ತಿರುವ ಅಭಿವೃದ್ಧಿನ ತಡೆಯುವಂಥದ್ದನ್ನು ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷಗಳು ಯಾವುದೇ ವ್ಯಕ್ತಿಯ ಕೆಲಸಕ್ಕೆ ಪೂರಕವಾಗಿ ಇರಬೇಕೆ ಹೊರತಾಗಿ ಒಳ್ಳೆ ಕೆಲಸಗಳಿಗೆ ಆತ ಕೆಲಸ ಮಾಡೋ ಕೆಲಸ ಮಾಡಿಬಿಟ್ರೆ ಎಲ್ಲಿ ನಮ್ಮ ಕ ಸಂದರ್ಭದಲ್ಲಿ ಯಾವುದೇ ಕೆಲಸ ಮಾಡಿಲ್ಲ ಅನ್ನೋದು ಜನಗಳಿಗೆ ಗೊತ್ತಾಗ್ಬಿಡುತ್ತೋ ಅನ್ನೋ ಕಾರಣಕ್ಕೆ ಈ ರೀತಿ ವೈಯಕ್ತಿಕ ತೇಜೋವಧೆಗಳನ್ನ ಮಾಡುವಂಥದ್ದು, ಆತನಿಗೆ ಏನು ಮುಖ್ಯಮಂತ್ರಿ Siddaramaiah ಇದ್ದಾರೆ ಅವರ ಜಾತಿನೋ ಧರ್ಮನೋ ಈ ಥರದ್ದನ್ನು ಕೆಣಕಿ ಕೆಣಕಿ ಇನ್ನು ಅವರ ಊಟದ ವಿಚಾರಕ್ಕೂ ಕೂಡ ಅವರನ್ನು ಟ್ರೋಲ್ ಮಾಡುವಂಥದ್ದು, ಅವರನ್ನು ಸಿಗಾಕ್ಸುವಂಥದ್ದು, ಈ ಥರದ್ದನ್ನು ಮಾಡಿ ಒಂದು ಚಿಲ್ಲರೆ ರಾಜಕೀಯನ ಮಾಡ್ತಾ ಇದ್ದಾರೆ. ಇದು ಇಡೀ ನಾಡಿಗೆ ಇದು ಕೇಡಾಗಿದೆ ಹೊರತಾಗಿ ಇದು ಇದರಿಂದ ಒಳ್ಳೆಯದಾಗಿಲ್ಲ. ನಿಜವಾಗ್ಲೂ ವಿರೋಧ ಪಕ್ಷಗಳು ಟೀಕೆ ಮಾಡೋದಾದರೆ ಅವರ ಪಾಲಿಸಿಗಳನ್ನ ಟೀಕೆ ಮಾಡಬೇಕು. ಅವರ ಯಾವ ಪಾಲಿಸಿ ಟೀಕೆ ಮಾಡುವಂಗೆ ಇದೆ ಹೇಳ್ತೀರಾ? ಏನಾದರೂ ಪಟ್ಟಿಗಳನ್ನ ಕೊಡ್ತೀರಾ? ಅದನ್ನು ಇಲ್ಲವೇ ಇಲ್ಲ. ಅವರು ಜನಪ್ರಿಯ ಯೋಜನೆಗಳನ್ನ ಕೊಟ್ಬಿಟ್ರು ಅನ್ನೋ ಕಾರಣಕ್ಕೆ ಅವರನ್ನು ಈ ರೀತಿ ದೂಷಣೆ ಮಾಡೋದಲ್ಲ. ಹಾಗಾಗಿ ಏನು ಇಂಥ ಒಂದು ದುಷ್ಟ ಕೂಟಗಳು ಅಧಿಕಾರಕ್ಕೋಸ್ಕರ ಅಧಿಕಾರದಲ್ಲಿರೋರನ್ನ ಅಳಿತಾ ಇರ್ತಾರೋ ಅಂಥ ಸಂದರ್ಭದಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ದನಿ ಮಾಡುವಂಥವ್ರು ಮಾಡಲಿಲ್ಲ ಅಂತಂದರೆ ಇದು ಈ ರೀತಿಯೇ ಮುಂದುವರಿತಾ ಇರುತ್ತೆ. ಹಾಗಾಗಿ ಏನು ಡಿಸೆಂಬರ್ ಐದನೇ ತಾರೀಕು ಹಾಸನದಲ್ಲಿ Siddaramaiah swabhimani samavesha ಅಂತ ಎಲ್ಲ ಒಂದು ಈ ನಾಡು ನುಡಿ ಸಮಾನತೆನ ಬಯಸುವಂಥ ಎಲ್ಲ ಮನಸ್ಸುಗಳು ಸೇರಿ ಮಾಡ್ತಾ ಇದ್ದಾವೋ ಅದಕ್ಕೆ ನಾವು ಕೂಡ ಬೆಂಬಲಿಸ್ತಾ ಇದ್ದೀವಿ. ಜೊತೆಗೆ ಇತ್ತೀಚೆಗೆ ಈ ಇವ್ರನ್ನ ಯಾರು ರಾಜ್ಯಪಾಲರ ಅಧಿಕಾರನ ಮೊಟಕುಗೊಳಿಸೋದ್ರ ಮೂಲಕ Siddaramaiah ನವರು ಎಂಥ ಅದ್ಭುತವಾದ ನಡೆನ ಇಟ್ಟಿದ್ದಾರೆ ಅಂತಂದರೆ, ನಿಜವಾಗ್ಲೂ ಪ್ರಾದೇಶಿಕತನನ ಇಂಪ್ಲಿಮೆಂಟ್ ಮಾಡೋದಂದರೆ ಈ ಕೇಂದ್ರ ಸರ್ಕಾರದ ಅಧಿಕಾರಗಳನ್ನ ಮೊಟಕುಗೊಳಿಸೋದೇ ಆಗಿದೆ. ಸ್ವಾಯತ್ತತೆ ಪರವಾಗಿ ಮತ್ತು ಸಮಾನತೆ ಪರವಾಗಿ ಕೆಲಸ ಮಾಡ್ತಾ ಇರುವಂಥ Siddaramaiah ವರು ಇನ್ನೂ ಒಳ್ಳೆಯ ಕೆಲಸ ಮಾಡಲಿ. ಅವ್ರಿಗೆ ವಿರೋಧ ಪಕ್ಷದವರು ಕೆಟ್ಟ ಕೆಟ್ಟದಾಗಿ ಟಾರ್ಚರ್ ಕೊಡ್ತಾ ಇರೋದನ್ನು ನಿಲ್ಲಿಸಿ, ನಿಜವಾಗ್ಲೂ ಏನಾದ್ರೂ ಅವ್ರ ಕೆಲಸಗಳಲ್ಲಿ ಅಕ್ರಮಗಳಿದ್ದರೆ, ಅವರು ಮಾಡ್ತಾ ಇರುವಂಥ ಪಾಲಿಸಿಗಳಿಂದ ಅವ್ರಿಗೆ ಈ ಜನಗಳಿಗೆ ತೊಂದರೆ ಆಗ್ತಾಯಿದ್ರೆ ಅದ್ರ ಮೇಲೆ ಬೆಳಕು ಚೆಲ್ಲಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈ ಒಂದು ಸಮಾವೇಶ ಭಾಳ ಯಶಸ್ವಿಯಾಗಿ ನಡೀಲಿ ಅಂತ ನಾನು ಈ ವಿಶಸ್ನ ತಿಳಿಸ್ತಾ ಇದ್ದೀನಿ. ಶರಣು, thank you.